ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಗಾಯಿ ಪಲ್ಯ ಜೋಳದ ರೊಟ್ಟಿ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಇರುವಂತಹ ಪದಾರ್ಥಗಳಿಂದನೇ ಈ ಒಂದು ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇರೋದು. ಅನ್ನದ ಜೊತೆ, ರೊಟ್ಟಿ ಜೊತೆ, ಅಂದರೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಮತ್ತು ಚಪಾತಿ ಜೊತೆನೂ ನೀವು ತಿನ್ಬೋದು, ಸಖತ್ತಾಗಿರುತ್ತೆ. ನೋಡಿ, ಈ ಥರ ಒಂದು ರೆಸಿಪಿನ ನೀವು ಟ್ರೈ ಮಾಡಿ ನೋಡಿದರೆ ತುಂಬ ಸಹ ಬಿಡಲ್ಲ ರೀ, ಅಷ್ಟು ಇಷ್ಟಪಟ್ಟು ತಿಂದರೆ ಸಖತ್ತಾಗಿರುತ್ತೆ. ನೋಡಿ, ಈ ಒಂದು ರೆಸಿಪಿ ಮಾಡೋಕ್ಕೆ ನಮಗೆ ಎಣ್ಣೆ ಜಾಸ್ತಿ ಏನು ಬಳಸ್ತಾ ಇಲ್ಲ ಅಂತಂದರೆ ನಾನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿದ್ದೀನಿ, ಅದರಿಂದನೇ ಸ್ವಲ್ಪ ಎಣ್ಣೆ ಜಾಸ್ತಿ ಕಾಣಿಸ್ತಾ ಇದೆ. ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಮುಳುಗ ತೊಗೊಂಡಿರೋದು, ಅಂದರೆ ಒಂದು ಸ್ವಲ್ಪ ಒಂದು ಮೂರೇನೋ ಕೆಟ್ಟೋಗಿದೆ, ಅಂದರೆ ಹುಳ ಆಗಿತ್ತು, ಹಾಗಾಗಿ ಬಿಸಾಕಿದ್ದೀನಿ. ಈಗ ನೋಡಿ, ನಾಲ್ಕು ಭಾಗಾಗಿ ಕಟ್ ಮಾಡ್ಬೇಕ್ರಿ ಮುಳುಗಾಯಿನ. ಅಂದರೆ ಸೇಮ್ ಸೈಜ್, ಸ್ವಲ್ಪ ದೊಡ್ಡದು ತೊಗೋಬಾರ್ದು, ಚಿಕ್ಕ ಸೈಜಲ್ಲೇ ತೊಗೋಬೇಕು ಮುಳುಗಾಯಿ, ಬದನೆಕಾಯಿ ಅಂತಾರೆ. ನೋಡಿ, ಈ ಥರನೇ ಕಟ್ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದು ಕಾಲು ಕಪ್ನಷ್ಟು ಹಸಿ ಕೊಬ್ಬರಿ, ಸ್ವಲ್ಪ ಬೆಲ್ಲ ತೊಗೊಂಡಿರೋದು, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ, ಖಾರ ಪುಡಿ, ಗುರಾಳು ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಶೇಂಗಾ, ಬಿಳಿ ಎಳ್ಳು ತೊಗೊಂಡಿರೋದು, ಸ್ವಲ್ಪ ಹುಣಸೆಹಣ್ಣು. ಒಂದು ಕಡಾಯಿ ಇಟ್ಕೊಂಡು ನಾನು ಒಂದು ಐವತ್ತು ಗ್ರಾಮ್ನಷ್ಟು ಶೇಂಗಾ ಬೀಜನ ಹುರ್ಕೊತಾ ಇರೋದು. ಇದನ್ನು ಹುರಿದಾಗಿದೆ, ಇದನ್ನು ನಾನು ಸೈಡ್ ಎತ್ತಿಟ್ಬಿಟ್ಟು ಅದೇ ಕಡಾಯಿಗೆ ನಾನು ಬಿಳಿ ಎಳ್ಳು ತೊಗೊತಾರೆ. ಅದೇ ನೀವು ಬೇಕಾದರೆ ಕರಿ ಎಳ್ಳಾದರೂ ಬಳಸ್ಬೋದು. ನಾನು ಬಿಳಿ ಎಳ್ಳು ಬಳಸ್ತಾ ಇದ್ದೀನಿ, ಅಂದರೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ ಗ್ರೇವಿ ಅಂತೇಳಿ. ಈಗ ನೋಡಿ, ಇದು ಹುರಿದಾಗ್ಬಿಟ್ಟು ಇದನ್ನು ಸೈಡ್ ಎತ್ತಿಟ್ಬಿಟ್ಟು ನಾನು ಗುರಾಳು ಅಂತಾರೆ, ಕೆಲವೊಂದು ಕಡೆ ಹುಚ್ಚೆಳ್ಳು ಅಂತಾರೆ, ಕೆಲವೊಂದು ಕಡೆ ಕುರೇಶನ್ ಕಾಳು ಅಂತಲೂ ಅಂತಾರೆ. ಇದನ್ನು ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿರೋದು. ಅದನ್ನು ಅಂದರೆ ಇದನ್ನು ಹಾಕಿದ್ರೆ ರೀ ರುಚಿಯಾಗಿ ಬರೋದು, ಹುಣಸೆಹಣ್ಣು ಇದನ್ನೇ ರುಚಿ ಕೊಡೋದು ಎಣ್ಗಾಯಿ ಪಲ್ಯಗೆ. ಇದು ಹುರಿದಾಗಿದೆ, ಅಂದರೆ ಜಾಸ್ತಿ ಹುರಿದ್ಬಿಟ್ರೆ ಸೀದೋಗ್ಬಿಡುತ್ತೆ. ಜಸ್ಟ್ ಹಿಂಗೆ ಹಾಕಿಬಿಟ್ಟು ಆಲ್ರೆಡಿ ಕಡಾಯಿ ಕಾದಿರುತ್ತಲ್ಲ, ಹಾಗಾಗಿ ನೋಡಿ ಈಗ ಚಿಪ್ಪೆ ಬಿಡಿಸಿರುವಂಥ ಶೇಂಗಾ ಬೀಜನೂ ಹಾಕಿದ್ದೀವಿ, ಬಿಳಿ ಎಳ್ಳು ಹಾಕ್ತಾ ಇರೋದು. ನೋಡಿ, ಇವೆಲ್ಲ ಹಾಕಿದ ಮೇಲೆ ರೀ ಒಳ್ಳೆ ರುಚಿ ಕೊಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಎಣ್ಣೆ, ಇದ್ರದ್ದು ಎಣ್ಣೆ ಜಾಸ್ತಿ ಇರುತ್ತೆ. ನಾನು ಎಣ್ಣೆನ ಜಾಸ್ತಿ ಬಳಸಿರಲ್ಲ, ಆದರೆ ನೋಡಿ ಪಲ್ಯದಲ್ಲಿ ಜಾಸ್ತಿನೇ ಬಂದಿರುತ್ತೆ. ಯಾಕಂದರೆ ಇವುಗಳದ್ದು ಎಣ್ಣೆನ ಎಣ್ಣೆ ಅಂಶ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು, ನೀರು ಏನು ಟಚ್ ಮಾಡದೆ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂತಂದರೆ ಇದೇ ಮೇನು. ಈ ಒಂದು ಮೆಥಡಲ್ಲೇ ಟ್ರೈ ಮಾಡಿ. ನೀವು ಬೇಕಾದರೆ ಒಣಕೊಬ್ಬರಿನೂ ಬಳಸ್ರಿ, ಒಣಕೊಬ್ಬರಿ ಬಳಸಿದ್ರೂ ಸಖತ್ತು ಟೇಸ್ಟ್ ಕೊಡುತ್ತೆ. ನಮ್ಮ ಕಡೆ ಇರಲಿಲ್ಲ, ಹಾಗಾಗಿ ನಾನು ಹಸಿ ಕೊಬ್ಬರಿನೇ ಬಳಸಿರೋದು. ನಾನು ಈಗ ಒಂದು ಕಾಲು ಲೀಟ್ರಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಕಾಯಬೇಕ್ರಿ. ಎಣ್ಣೆ ಕಾದ್ಮೇಲೆ ನಾನು ಬದನೆಕಾಯಿ ಅಂದರೆ ಮುಳುಗಾಯಿನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಏನಪ್ಪ ಈ ಥರ ಒಂದು ರೆಸಿಪಿನ ಮಾಡ್ತಾಯಿದ್ದಾರೆ, ಅದು ಎಣ್ಣೆಲಿ ಜಾಸ್ತಿ ಕರಿತಾ ಇದ್ದಾರೆ ಅಂತ ಅನಿಸುತ್ತೆ. ಬಟ್ ಎಣ್ಣೆ ಜಾಸ್ತಿ ಹೀರ್ಕೊಳೋದೇ ಇಲ್ಲ. ನೀವು ಈ ಥರ ಒಂದು ಟ್ರೈ ಮಾಡಿ ನೋಡಿ, ನೋಡಿ, ನಾನು ಎಷ್ಟೇ ಎಣ್ಣೆ ಹಾಕಿದ್ನೋ ಅಷ್ಟೇ ಎಣ್ಣೆ ಇದೆ. ನೋಡಿ, ಸ್ವಲ್ಪ ಸ್ಪೂನಲ್ಲೇ ನೀವು ಯಾವ್ದು ತೆಗಿತ ತೆಗಿಯೋಕ್ಕೆ ಏನು ತೊಗೊಂಡಿರ್ತೋ ಅದರಲ್ಲೇ ಪ್ರೆಸ್ ಮಾಡಿ ನೋಡಿ, ಮೆತ್ತಗಾದರೆ ಸಾಕು, ಚೆನ್ನಾಗಿ ಬೆಂದಿದೆ ಅಂತ, ಅಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ ಸೈಡ್ ಎತ್ತಿಟ್ಕೋಬೇಕು. ನೋಡಿ, ಮುಳುಗಾಯಿ ತಿಂದರೆ ಕಣ್ಣಿಗೆ ತುಂಬ ಒಳ್ಳೆಯದು ಅಂತಾರೆ. ಸ್ವಲ್ಪ ಆದಷ್ಟು ಮನೆಯಲ್ಲಿ ಹಿರಿಯರಿದ್ದರೆ ನೀವು ಮಾಡಿಕೊಡಿ ಈ ಒಂದು ರೆಸಿಪಿನ, ಅಥವಾ ಬೇರೆ ಥರ ಆದರೂ ನೀವು ಟ್ರೈ ಮಾಡಿಕೊಡಿ. ಈಗ ನೋಡಿ, ಎಣ್ಣೆ ಎಲ್ಲ ಸೈಡ್ ಎತ್ತಿಡ್ತಾ ಇದೀನಿ. ನೋಡಿ, ನಾನು ಎಷ್ಟು ಹಾಕಿದ್ನೋ ಅಷ್ಟೇ ಇತ್ತು, ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ನೋಡಿ, ನಾನು ಎಣ್ಣೆ ಫ್ರೈಗೆ ಎಷ್ಟು ಬೇ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತೊಗೊಂಡಿರೋದು. ಇದಕ್ಕೆ ನಾವು ಸಾಸಿವೆ ಮತ್ತು ಸಣ್ಣದಾಗಿ ಕಟ್ಟಿಟ್ಕೊಂಡು ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿನೂ ಹಾಕ್ತಾಯಿದ್ವಿ. ನೋಡಿ, ಸ್ವಲ್ಪ ಚೆನ್ನಾಗಿ ಒಂಬಣ್ಣಿನ ಕಲರ್ ಬರೋ ಹಾಗೇ ಫ್ರೈ ಮಾಡ್ತಾಯಿದ್ದೀವಿ. ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ತಾಯಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಆದಮೇಲೆ ನೋಡಿ, ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿನೂ ಹಾಕ್ತಾ ಇರೋದು. ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದರೆ ಅರ್ಶಿನ ಪುಡಿನೂ ಮತ್ತು ಖಾರ ಪುಡಿನೂ ಮಿಕ್ಸ್ ಆದರೆ ಒಳ್ಳೆ ಕಲರ್ ಕೊಡುತ್ತೆ, ಚೆನ್ನಾಗಿ ಕೆಂಪು ಕಲರ್ ಬರುತ್ತೆ. ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಇತ್ತು, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಇತ್ತು ನಮ್ಮ ಕಡೆ, ಧನಿಯಾ ಪುಡಿನೂ ಹಾಕ್ತಾಯಿದ್ದೀವಿ. ನೀವು ಧನಿಯಾ ಕಾಳಾದರೂ ಬಳಸ್ಬೋದು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಆದಮೇಲೆ ರೀ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ರೀ. ಫ್ರೈ ಆದಷ್ಟು ಒಳ್ಳೆ ರುಚಿ ಕೊಡುತ್ತೆ ಈ ಒಂದು ಮಸಾಲ. ಇದೇ ಥರನೇ ಟ್ರೈ ಮಾಡಿ. ಈಗ ನೋಡಿ, ರುಬ್ಬಿಟ್ಕೊಂಡಿರೋಂತಹ ಪುಡಿನೂ ಹಾಕ್ತಾಯಿದ್ದೀವಿ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿರಿ, ಡ್ರೈ ಆಗಿದೆ. ಇದಕ್ಕೆ ನಾನು ಒಂದು ಎರಡು ಕಪ್ನಷ್ಟು ನೀರು ಹಾಕ್ತಾ ಇರೋದು. ಸ್ವಲ್ಪ ನೀರಿನ ಕ್ವಾಂಟಿಟಿ ಕಡಿಮೆನೇ ಇರಲಿ, ಯಾಕಂದರೆ ಎಣ್ಗಾಯಿ ಪಲ್ಯ ಆಗಲ್ಲ, ಸಾಂಬಾರು ಆಗ್ಬಿಡುತ್ತೆ. ಹಾಗಾಗಿ ನೀವೇನು ಹಾಕ್ಬಿಡ್ತೀರಾ, ಇದೇನಪ್ಪ ಈ ಥರ ಹೇಳ್ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಸ್ವಲ್ಪ ನೀರಿನ ಕ್ವಾಂಟಿಟಿ ಕಡಿಮೆನೇ ಇರಲಿ. ಈಗ ನೋಡಿ, ಕಲಿಸ್ತಾ ಕಲಿಸ್ತಾ ಯಾವ ಥರ ಕಲರ್ ಬಿಟ್ಕೊಳ್ತಾ ಇದೆ ನೋಡಿ. ಎಕ್ಸ್ಟ್ರಾ ಏನು ನೀ ಎಣ್ಣೆ ಏನು ಬಳಸಿಲ್ಲ, ಸ್ವಲ್ಪನೇ ಎಣ್ಣೆ ಬಳಸಿರೋದು. ನೋಡಿ, ಕೊಬ್ಬರಿನೂ ಎಣ್ಣೆ ಬಿಟ್ಕೊಳುತ್ತೆ, ಶೇಂಗಾನೂ ಬಿಟ್ಕೊಳುತ್ತೆ ಎಣ್ಣೆ, ಮತ್ತು ಎಳ್ಳೂ ಎಣ್ಣೆ ಬಿಟ್ಕೊಳುತ್ತೆ, ಮತ್ತು ಕುರಿಶೆಣ್ ಕಾಳು ಎಣ್ಣೆ ಬಿಟ್ಕೊಳುತ್ತೆ. ಈ ಒಂದು ನಾಲ್ಕರದ್ದು ಎಣ್ಣೆ ಇರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಕಾಣಿಸುತ್ತೆ ರೀ ಕುದ್ದಾದಮೇಲೆ. ಈಗ ನೋಡಿ, ಈ ಮಸಾಲ ಕುದ್ದಿದೆ. ಇದಕ್ಕೆ ನಾವು ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮುಳುಗಾಯಿನೂ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಜಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡಿ, ಈಗ ಮಿಕ್ಸ್ ಆಗಿದೆ. ಇದಕ್ಕೆ ನಾವು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀವಿ. ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಇರಬೇಕು. ಸಾರಿ, ಹುಣಸೆ ಹುಳಿ ಹಿಂಡುವಂತಹ ವಿಡಿಯೋ ಸ್ಕಿಪ್ ಆಗಿದೆ. ನೀವು ರೆಡ್ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲೆ ಎಲ್ಲ ಎಣ್ಣೆಲಿ ಫ್ರೈ ಮಾಡ್ತೀರಲ್ಲ, ಆ ಫ್ರೈ ಆದಮೇಲೆ ನೀರಿನ ಜೊತೆ ಇದನ್ನು ಹಾಕ್ರಿ, ಚೆನ್ನಾಗಿರುತ್ತೆ. ನಾನು ಅದೇ ಟೈಮಲ್ಲೇ ಹಾಕಿರೋದು. ನಮ್ಮ ಕಡೆ ನಾಲ್ಕು ತರಹ ಎಣ್ಗಾಯಿ ಪಲ್ಯ ಮಾಡ್ತೀವಿ ರೀ. ಇದೇ ಥರನೇ ಒಂದು ರೆಸಿಪಿ ಮಾಡ್ತೀವಿ. ನೆಕ್ಸ್ಟ್ ಇದೇ ಥರನೇ ಪ್ರೊಸೀಜರ್ ಮಾಡಿಬಿಟ್ಟು ಹಸ್ರು ಕಲರ್ ಬರುತ್ತಲ್ಲ ಬದನೆಕಾಯಿ, ಅದನ್ನು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ತೀವಿ. ಮತ್ತು ತುಂಬಗಾಯಿ ಅಂತೇಳಿ ಮಸಾಲೆ ಎಲ್ಲ ತುಂಬಿಟ್ಟು ಮಾಡ್ತೀವಿ. ಇನ್ನೊಂದು ಥರ ಅಂದರೆ ಉದ್ದುದಾಗಿ ಕಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಮಾಡ್ತೀವಿ ರೀ. ಸಖತ್ತಾಗಿರುತ್ತೆ ಜೋಳದ ರೊಟ್ಟಿ ಜೊತೆ. ಮತ್ತು ಸ್ವಲ್ಪ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಇರಬೇಕು, ಸಖತ್ತಾಗಿರುತ್ತೆ. ನಾವೀಗ ಜೋಳದ ರೊಟ್ಟಿ ಮಾಡುವ ವಿಧಾನ ನೋಡೋಣ ಬನ್ನಿ. ನಾನು ಒಂದು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊ ಸರಿ ಮಾಡ್ಕೋಬೇಕ್ರಿ ಮುದ್ದೆಗೆ, ಅಂದರೆ ರೊಟ್ಟಿ ನಾದ್ಕೊಳಕ್ಕೆ ಸರಿ ಮಾಡ್ಕೋಬೇಕು. ನಿಮ್ಮ ಕಡೆ ಮುದ್ದೆ ಇದ್ದರೆ ಓಕೆ, ಮುದ್ದೆ ಇದ್ದ ಡೈರೆಕ್ಟಾಗಿ ನೀವು ನಾದ್ಕೊಂಡು ಹಿಟ್ಟು ನಾದ್ಕೊಂಡು ಮಾಡ್ಕೋಬೋದು. ರಾತ್ರಿ ಉಳ್ದಿದ್ದು ಈ ಮುದ್ದೆ ಇದ್ದರೂ ಓಕೆ, ಇಲ್ಲ ಆವಾಗಲೇ ಮಾಡ್ಕೊಂಡ್ರೆ ಅಂತ ಮುದ್ದೆ ಇದ್ದರೂ ಓಕೆ, ಯಾವ್ದಿದ್ರೂ ಓಕೆ ಆಗುತ್ತೆ. ಈಗ ನೋಡಿ ಮುದ್ದೆ ಥರ ರೆಡಿ ಮಾಡ್ಕೋಬೇಕು ಸರಿನಾ. ಈಗ ನಾವು ಉಪ್ಪನ್ನು ಈ ಟೈಮಲ್ಲಾದರೂ ಹಾಕೋಬೋದು, ಇಲ್ಲಾಂತಂದರೆ ರೊಟ್ಟಿಗೆ ನೀರು ಹಚ್ತೀವಲ್ಲ ಆ ಟೈಮಲ್ಲಾದ್ರೂ ಉಪ್ಪು ಹಾಕೋಬೋದು. ಈಗ ನೋಡಿ ಜರಡಿ ಹಿಡ್ಕೊಂಡ್ರಂತಹ ಹಿಟ್ಟನ್ನು ತೊಗೊಂಡಿರೋದು, ಅದನ್ನು ನಾನು ಒಂದು ಮುನ್ನೂರು ಗ್ರಾಮ್ನಷ್ಟು ತೊಗೊಂಡಿರೋದು ನೋಡಿ. ಇದಕ್ಕೆ ನಾವು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಯೂಸ್ ಮಾಡ್ಕೋಬೋದು ಈ ಮುದ್ದೆನ. ನಾನು ಡೈರೆಕ್ಟಾಗಿ ಹಾಗೆ ಹಾಕ್ಕೊತಾ ಇದ್ದೀನಿ, ಅಂದರೆ ನಮ್ಮ ಮಗು ಮಲ್ಕೊಂಡಿದೆ, ಬೇಗ ರೆಡಿ ಮಾಡ್ಕೋಬೇಕು. ಹಾಗಾಗಿ ನೋಡಿ ಸ್ವಲ್ಪ ಕೈ ಸುಡ್ತಾಯಿದ್ರೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ನೀವು ನಾದ್ಕೋಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕು ರೀ. ಅಂದರೆ ಚಪಾತಿ ಹಿಟ್ಟು ನಾದಕ್ಕೆ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಬರುತ್ತೆ ರೊಟ್ಟಿ, ಜೋಳದ ರೊಟ್ಟಿ. ನೀವು ರುಬ್ ನೀವು ಕೈಯಲ್ಲಾದರೂ ತಟ್ಬೋದು, ಇಲ್ಲ ಅಂತಂದರೆ ಲಟ್ಟಣಿಗೆಯಲ್ಲಾದ್ರೂ ಲಟ್ಟಿಸ್ಬೋದು. ನಾನು ಕೈಯಲ್ಲೇ ತಟ್ತೀನಿ ರೀ, ಯಾಕಂದರೆ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ. ಮ ಸಿಟಿಯಲ್ಲಿದ್ದವರು ಇದೇ ಥರನೇ ಟ್ರೈ ಮಾಡಿ, ಯಾಕಂದರೆ ಸ್ವಲ್ಪ ಎಕ್ಸಸೈಸ್ ಆಗಲಿ, ಆರೋಗ್ಯವಾಗಿರ್ಬೇಕಂತಂದರೆ ನೀವು ಈ ಥರ ಎಲ್ಲ ಟ್ರೈ ಮಾಡಬೇಕು ಆಯಿತಾ. ನೋಡಿ ಚೆನ್ನಾಗಿ ನಾದ್ಕೋಬೇಕು. ಮತ್ತು ನಾವು ಈ ಥರ ಎಲ್ಲ ಹೇಳ್ತೀವಂತ ಸ್ವಲ್ಪ ಸಿಟ್ಟಾಗಬೇಡ್ರಿ ಆಯಿತಾ. ಈ ನಾದೋ ಟೈಮಲ್ಲಿ ಏನಾದರೂ ಗಂಟು ಆ ಥರ ಸಿಕ್ಕರೆ ಕೈಯಲ್ಲೇ ಡೈರೆಕ್ಟಾಗಿ ಈ ಥರ ಈ ಥರ ನಾದ್ಕೋಬೋದು. ಈ ಥರ ನಾದ್ತಾ ಇದ್ರೇ ಏನೇ ಗಂಟು ಇದ್ರೂ ಹೋಗುತ್ತೆ. ನೋಡಿ ಈ ಥರ ಗಂಟು ಸಿಕ್ಕಿದೆ, ಈಗೆಲ್ಲ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ನಮ್ಮ ಮನೆ ಪಕ್ಕದಲ್ಲಿರೋರು ಕೇಳಿದ್ರು ರೀ, ನೀವು ಎಣ್ಣೆನೂ ಹಾಕ್ತೀರಾ ಜೋಳದ ಹಿಟ್ಟಿಗೆ ಅಂತಾರೆ. ಎಣ್ಣೆ ಹಾಕಿದರೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ರೀ, ಎಣ್ಣೆನೇ ಬಳಸಬಾರ್ದು ಈ ರೊಟ್ಟಿ, ಜೋಳದ ರೊಟ್ಟಿ ಮಾಡೋಕ್ಕೆ. ಚಪಾತಿ ಮಾಡೋಕ್ಕೆ ಬೇಕಾದ್ರೆ ಎಣ್ಣೆ ಬಳಸ್ಬೋದು ಲಾಸ್ಟ್ ಟೈಮಲ್ಲಿ, ಅಂದರೆ ಹಿಟ್ಟು ನೆನಿಬೇಕಲ್ಲ ಆ ಟೈಮಲ್ಲಿ ಎಣ್ಣೆ ಹಾಕ್ತಾರೆ. ನಮ್ಮ ಮನೆ ಪಕ್ಕದ ಪಕ್ಕದ ಮನೆಯವರು ಅವ್ರು ಯಾವತ್ತೂ ರೊಟ್ಟಿನೇ ಮಾಡಿಲ್ಲಂತೆ, ನಿಮ್ಮ ಕಡೆ ನೀವು ರೊಟ್ಟಿ ಮಾಡೋಕ್ಕೆ ಎಣ್ಣೆ ಬಳಸ್ತೀರಾ ಅಂತ ಕೇಳಿದರು. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ ನೀವು ರೌಂಡ್ ಶೇಪಲ್ಲಾದರೂ ರೆಡಿ ಮಾಡ್ಬೋದು, ಈ ಥರ ಆದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಒಣ ಹಿಟ್ಟು ತೊಗೊಂಡಿದ್ದೀನಿ ರೀ. ರೊಟ್ಟಿ ಬಡ್ಬೇಕು ಬಡಿಬೇಕಾದ್ರೆ ಕೆಳಗಡೆ ಹಾಕ್ಕೋಬೇಕು, ಹಾಗಾಗಿ ಇಲ್ಲಾಂದರೆ ಅಂಟ್ಕೊಳತ್ತೆ ರೀ ಕೈಗೆಲ್ಲ. ಈಗ ನೋಡಿ ರೌಂಡ್ ಶೇಪಲ್ಲಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾನು ಸ್ವಲ್ಪ ಹಸಿ ಹಿಟ್ಟು ತೊಗೊಂಡ್ಬಿಟ್ಟು ಬಳೆಗಳೆಲ್ಲ ಹಿಂದಕ್ಕೆ ಇಟ್ಕೊಂಡು ಹಾಕ್ಕೊಂತ ಇದ್ದೀನಿ ರೀ. ಯಾಕಂದರೆ ರೊಟ್ಟಿ ಬಡಿಬೇಕಾದ್ರೆ ರೊಟ್ಟಿಗೆಲ್ಲ ತಾಗಿಬಿಟ್ಟು ಕಿತ್ಕೊಂಡು ಹೋಗುತ್ತೆ. ಹಾಗಾಗಿ ನೋಡಿ ನಾನು ನಮ್ಮಮ್ಮರು ಯಾವ ಥರ ಟ್ರೈ ಮಾಡ್ತಾರಲ್ಲ ರೊಟ್ಟಿನ, ಅದೇ ಥರನೇ ನಾನು ನಿಮಗೆ ರೆಡಿ ಮಾಡಿ ತೋರಿಸ್ತಾ ಇರೋದು ವಿಡಿಯೋನ. ಇದೇ ಥರನೇ ನೀವು ಫಾಲೋ ಮಾಡಿ, ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಭಾಳ ರೊಟ್ಟಿ ಮಾಡ್ಕೊಂಡು ತಿಂತಾರೆ ರೀ. ಅಂದರೆ ಮುದ್ದೆ ಕಡಿಮೆನೇ ನಮ್ಮ ಕಡೆ ಮಾಡೋದು. ಹಾಗಾಗಿ ನಮ್ಮ ತವ್ರ ಮನೆ ಕಡೆ ಎಲ್ಲ ಐದು ಗಂಟೆಗೆಲ್ಲ ಸೌಂಡ್ ಬರುತ್ತೆ, ಅಕ್ಕಪಕ್ಕ ಸೌಂಡೆಲ್ಲ ಬರೀ ಡಬ ಡಬ ಅಂತ ಸೌಂಡ್ ಬರುತ್ತೆ ರೀ, ರೊಟ್ಟಿ ಸುಡೋ ಸೌಂಡ್ ಹಂಗಿರುತ್ತೆ ಸೌಂಡ್ಸ್ಕೋತಾ.
ಬಟ್ ರೊಟ್ಟಿ ತಿಂದರೆ ಗಟ್ಟಿ ಕಣ್ರಿ. ಒಂದು ಪಲ್ಯ ಇರುತ್ತೆ, ಅದಕ್ಕೆ ಮೂರು ನಾಲ್ಕು ಮೂರು ನಾಲ್ಕು ತರಹ ಪುಡಿ ಚಟ್ನಿಗಳೆಲ್ಲ ಬೆರೆಸ್ಕೊಂಡು ತಿಂತಾರೆ, ಸಖತ್ತಾಗಿರುತ್ತೆ. ಜೊತೆ ಸ್ವಲ್ಪ ಮೊಸರು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇರಿದ್ರೆ ಆಹಾ ಸಖತ್ತಾಗಿರುತ್ತೆ. ನೋಡಿ, ಇದೇ ಥರನೇ ಸ್ವಲ್ಪ ಹಿಟ್ಟು ಹಚ್ಕೊಂಡು ಹಚ್ಕೊಂಡೇ ರೊಟ್ಟಿ ಬಡಿಬೇಕ್ರಿ. ಸ್ವಲ್ಪ ಎಕ್ಸಸೈಸ್ ಆಗುತ್ತೆ, ಫಿಂಗರ್ಸ್ ಎಕ್ಸಸೈಸ್ ಎಲ್ಲ ಆಗುತ್ತೆ. ನೀವು ಈ ಥರ ಟ್ರೈ ಮಾಡಿ, ಲಟ್ಸೋದು ಅದೆಲ್ಲ ಬಿಡಿ, ಚೆನ್ನಾಗಿರುತ್ತೆ, ಆರೋಗ್ಯವಾಗಿಯೂ ಇರ್ತೀರ. ನೋಡಿ, ನಮ್ಮ ಮತ್ತು ಎರಡು ಕಡೆಯಿಂದ ಎರಡು ಕೈಯಿಂದನೂ ಬಡಿತಾರೆ. ನಾನು ಅದು ಬರಲ್ಲ ಆ ಥರ ಬಡಿಯೋಕ್ಕೆ, ನಾನು ಒಂದೇ ಕೈಯಲ್ಲಿ ಬಡಿತಾ ಇದ್ದೀನಿ. ಸ್ವಲ್ಪ ಟ್ರೈ ಮಾಡ್ತೀನಿ, ನೆಕ್ಸ್ಟ್ ಟೈಮಿಂದ ನಿಮ್ಗೆ ವೀಡಿಯೋ ಮಾಡಿದ್ರೆ ತೋರಿಸ್ತೀನಿ ರೀ. ಈಗ ನೋಡಿ, ಇದೇ ಥರ ನಿಧಾನಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಬಡ್ದೆ, ಸಾರಿ ಸಾರಿ ಹಿಟ್ಟು ಹಚ್ಕೊಂಡು ಬಡ್ದಾಗಿದೆ. ಈಗ ನಾನು ಗ್ಯಾಸ್ ಸ್ಟವ್ ಮೇಲೆ ಐರನ್ ಕಡಾಯಿ ಇಟ್ಟಿರೋದು, ಅದು ಕಾದಿದೆ. ಅದ್ರ ಮೇಲೆ ನಾನು ರೊಟ್ಟಿ ಹಾಕಿಬಿಟ್ಟು ನೋಡಿ ನೀರು ತೊಗೊಂಡಿದ್ದೀನಿ. ಈ ನೀರು ಮತ್ತು ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಅಂಗೈ ಅಗಲಷ್ಟು ಕಾಟನ್ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿರೋದು ಚೆನ್ನಾಗಿ ವಾಶ್ ಮಾಡ್ಕೊಂಡು ಅದನ್ನು ಅದರಲ್ಲೇ ನೀರು ಹಚ್ತಾ ಇರೋದು. ಮತ್ತು ನಮ್ಮಮ್ಮರು ಈ ಇದು ಬರುತ್ತೆ ರೀ, ಹಸಿ ಹಿಟ್ಟು ಇರುತ್ತಲ್ಲ, ಅದರಿಂದನೇ ಹಚ್ತಾರೆ, ಚೆನ್ನಾಗಿ ಬರುತ್ತೆ ಅವ್ರಿಗೆ. ನೋಡಿ, ಸುಚ್ಕಾದರೂ ಬಳಸ್ಬೋದು, ಡೈರೆಕ್ಟಾಗಿ ಇಲ್ಲ ಅಂದರೆ ಕೈಯಲ್ಲಾದರೂ ಬಳಸ್ಬೋದು. ಬಿಗಿನರ್ಸ್ ಆದರೆ ಕೈ ಸುಡುತ್ತೆ, ಹಾಗಾಗಿ ನೀವು ಸುಚ್ಗಾಯ ಅಂದರೆ ಯಾವುದಿರುತ್ತೋ ಅದನ್ನೇ ಬಳಸಿ. ಈಗ ಸ್ವಲ್ಪ ಬಟ್ಟೆಲಿ ಫ್ರೆಶ್ ಮಾಡಬೇಕ್ರಿ, ಫ್ಲಫಿಯಾಗಿ ಬರುತ್ತೆ, ಸ್ವಲ್ಪ ಪೂರಿ ಥರ ಉಬ್ಬುತ್ತೆ. ಸ್ವಲ್ಪ ಲೈಟ್ ಜಾಸ್ತಿ ಫೋಕಸ್ ಬರ್ತಾಯಿದೆ, ಹಾಗಾಗಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ಹೊಸ ಮನೆ, ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು, ಕ್ಷಮಿಸ್ಬಿಡಿ. ನೋಡಿ, ರೊಟ್ಟಿ ಅಂತೂ ಸಖತ್ತಾಗಿದೆ. ನಿಮ್ಮ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ರುಚಿ ನೋಡೋಣ, ಟ್ರೈ ಮಾಡೋಣ. Thank you.